ಎಲ್ಲರಿಗೂ ನಮಸ್ಕಾರ. ಗಜರಾಮ ತುಂಬ ಒಂದು emotional journey, 1 year journey. ತುಂಬ ಕಂಟೆಂಟ್ ಇದೆ ಮಾತಾಡೋಕ್ಕೆ, ನಾವು ಅದನ್ನು Trailer ಲಾಂಚಲ್ಲಿ ಮಾತಾಡ್ತೀನಿ. ಸೊ ಇವತ್ತು ಒಂದು ಗಜರಾಮ ಸಬ್ಜೆಕ್ಟು, ಈ ಥರ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇರೋ ಸಿನಿಮಾನ ನಾನು ಸಣ್ಣ ವಯಸ್ಸಲ್ಲಿ ಇದ್ದಾಗ ಬೇರೆ ಹೀರೋಗಳನ್ನ ನೋಡಿ ಶಿಳ್ಳೆ ಚಪ್ಪಾಳೆ ಹೊಡೆದು ಆ ಸೀಟಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೆ. ಸೊ ಇವತ್ತು ನನ್ನನ್ನು ನಾನು ಸ್ಕ್ರೀನ್ ಮೇಲೆ ನೋಡ್ಕೊಂಡಿದ್ದು ತುಂಬ ಖುಷಿಯಾಗಿದೆ. ಹಾಗೆ ನಮ್ಮ ತಂದೆ ಇವತ್ತು 5 o'clockಗೆ ವೆಯ್ಟ್ ಮಾಡ್ತಾ ಇದ್ರು, ಯಾವಾಗ ನಾನು ನೋಡ್ಬೋದು ಅಂತ. ಸೊ ತುಂಬ ಖುಷಿ ಪಡ್ತಾರೆ ಅನ್ಸುತ್ತೆ. ತುಂಬ ಖುಷಿ ಇದೆ ಸರ್ ನಿಮ್ಮ ಜೊತೆ ಕೆಲಸ ಮಾಡಿದ್ಕೆ. ಸುನಿ ಅವರೇ, life line pictures, Manu sir, ನಮ್ಮ ಕ್ಯಾಮ್ರಾಮನ್ ಸರ್ ದೀಪಕ್ ಸರ್, ಎಲ್ಲರ ಜೊತೆ ಮಾಡಿದ್ದು ತುಂಬ ಖುಷಿ ಇದೆ. ಮತ್ತು ಈ Cinema ತಂಡದ ಬಗ್ಗೆ ಒಂದೇ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಮತ್ತೆ ಏನಾದ್ರು ದೇವ್ರ ದಯದಿಂದ ಈ Cinema ತಂಡದ ಒಟ್ಟಿಗೆ ನಾನು ಕೆಲಸ ಮಾಡಿದ್ರೆ ಕತೆ ಮಾತ್ರ ಕೇಳಲ್ಲ, ನನಗಿಂತ ಜವಾಬ್ದಾರಿ ಅವ್ರುಗಳಿಗೆ ಜಾಸ್ತಿ ಇದೆ. ಅಷ್ಟು ಅಚ್ಚುಕಟ್ಟಾಗಿ ಸಿನಿಮಾನ ಮಾಡಿದ್ದಾರೆ. ಸೊ ಒಬ್ಬ ಹೀರೋಗೆ ಏನೇನು ಬೇಕು ಅಂದ್ರೆ, ನಾವೆಲ್ಲ ಈಗ ಇಂಡಸ್ಟ್ರಿಲಿ ಕಾಲಿಡ್ತಿರೋರು. ಸೊ ನಮ್ಮಂಥ ಹೀರೋಗಳನ್ನ ಯಾವ ಥರ ಯೂಸ್ ಮಾಡ್ಕೊಬೇಕು, ನಮ್ಮನ್ನ ಯಾವ ಥರ ಪ್ರೊಜೆಕ್ಟ್ ಮಾಡಬೇಕು, ಬಿಸ್ನೆಸ್ ವೈಸ್ ಯಾವ ಥರ ನಿಲ್ಲಿಸ್ಬೇಕು ಅಂತ ಡೇ ಅಂಡ್ ನೈಟ್ ಕಷ್ಟಪಟ್ಟು ನಮ್ಮನ್ನ ನಿಲ್ಲಿಸ್ತಾ ಇದ್ದಾರೆ. ಮೇ ಬಿ ನನ್ನ ಫ್ಯಾಮಿಲಿಲಿ ಯಾರೇ Cinema ಮಾಡಿದ್ರು ಇಷ್ಟು ಚೆನ್ನಾಗಿ ಮಾಡ್ತಿರಲಿಲ್ಲ sir. Thank you so much. ಹಾಗೆ ಗಜರಾಮ ಅಂದ್ರೆ ನಾವು ಒಂದಷ್ಟು ಟ್ರಾವೆಲ್ ಮಾಡಬೇಕಾದ್ರೆ ಈ ಸ್ವಿಗ್ಗಿ ಹುಡುಗರು, ಆಮೇಲೆ ಕ್ಯಾಬ್ ಡ್ರೈವರ್ಸ್ಗಳು, ಯಾವೂರು ನೀನು, ಎಲ್ಲಿಂದ ಬಂದೆ ಅಂತ ಅವ್ರನ್ನ ಪದೇ ಪದೇ ನಾವು ಕೇಳ್ತಿದ್ದಾಗ ಅವ್ರದ್ದು ಒಂದು ಜರ್ನಿ ಇರತ್ತೆ. ಸೊ ಅಷ್ಟು ಜನಗಳಿಗೆ ಈ Cinema ಕನೆಕ್ಟ್ ಆಗತ್ತೆ. ಯಾಕಂದ್ರೆ ನಾನು ಅವರಲ್ಲಿ ಒಬ್ಬ ಸಾಮಾನ್ಯನಾಗಿ ಅವರ ಕಷ್ಟ, ಅವ್ರ ನೋವು, ಅವ್ರು ಏನೋ ಒಂದು ಕನ್ಸು ಕಟ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರಲ್ಲ, ಸೊ ಅದೊಂದು ಆ ಥರದ ಒಂದು ಪಾತ್ರ ಇದು ರಾಮನ್ ಕ್ಯಾರೆಕ್ಟರು. ಸೊ ಪ್ರತಿ ಒಬ್ಬ ಹಳ್ಳಿ ಹುಡುಗ ನೋಡಿ ಇಷ್ಟಪಟ್ಟು ತನ್ನಲ್ಲಿ ತಾನು ಕಂಡ್ಕೊಂತಾನೆ. ಅಂದ್ರೆ ಅವ್ರಿಗೊಂದು ಫ್ರಸ್ಟ್ರೇಟ್ ಇರುತ್ತಲ್ಲ, ಬೆಂಗಳೂರಿಗೆ ಬಂದು ನನಗೇನು ಆಗ್ತಿಲ್ಲ, ನಾನು ಏನಕ್ಕೆ ಬಂದಿದ್ದೀನಿ, ನಾನು ಮಾಡ್ತಿರೋ ಕೆಲಸನೇ ಬೇರೆ, ಇಲ್ಲಿ ಏನೇನೋ ಏನೇನೋ ಆಗಿರುತ್ತೆ ಅವ್ನ ಲೈಫಲ್ಲಿ. ಸೊ ಅವನು ಫ್ಯಾಮಿಲಿನ ನೋಡ್ಕೊಬೇಕಾಗಿರತ್ತೆ, ಅವ್ನು ಬಂದಿರೋ ಕನ್ಸನ್ನು ನನ್ಸು ಮಾಡ್ಕೊಬೇಕಾಗಿರತ್ತೆ. ಸೊ ಆ ಥರ ಒಂದು ನಮ್ಮಲ್ಲೇ ಒಂದು ನಡೆಯುವಂತ ಕತೆ ಗಜರಾಮ. ಪ್ರತಿ ಸೀನ್ ಟು ಸೀನ್ ಎಲ್ಲರೂ ಎಂಜಾಯ್ ಮಾಡುವಂತ Cinema ಗಜರಾಮ. ಸೊ ನನಗೆ ಈ ಸಿಡಿ Cinema ತಂಡದಲ್ಲಿ ಕೆಲಸ ಮಾಡಿರೋದಾಗಿರ್ಲಿ ತುಂಬಾನೇ ಖುಷಿ ಇದೆ. ಅದಕ್ಕೆ ನಾವು ಹೇಳಿದ್ದು, ಇದು ಶ್ರದ್ಧೆಯಿಂದ ತುಂಬಾ ಭಕ್ತಿಯಿಂದ ಜೀವನ ಕಟ್ಕೋಬೇಕು ಅಂತಾನೆ ಈ Cinema ಮಾಡಿದ್ದು ನಾವು. ಇದು ಯಾವ್ದು ಎಂಟರ್ಟೈನ್ಮೆಂಟ್ಗೋಸ್ಕರ ನಾವೇನೋ ಮಜಾ ಮಾಡ್ಕೊಂಡು ಸೆಟ್ಟಲ್ಲೆಲ್ಲ ಮಾಡಿಲ್ಲ. ಪ್ರತಿದಿನನೂ ಕಷ್ಟಪಟ್ಟು ಬೆವರು ಹರಿಸಿ ರಕ್ತ ಹರಿಸಿ Cinema ಮಾಡಿದ್ದೀವಿ. ಯಾಕಂದ್ರೆ ಅವ್ರು ಹಾಕಿರೋ ದುಡ್ಡು ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ರಿಕವರ್ ಮಾಡ್ಬೇಕಾಗಿರೋದು ಒಬ್ಬ ಹೀರೋ ಆಗಿ ನಮ್ಮ ಇಡೀ Cinema ತಂಡದ ಕರ್ತವ್ಯ ಆಗಿರುತ್ತೆ. ಇನ್ನು ಸುನಿ ಅವ್ರ ಬಗ್ಗೆ ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲೇ ಹೇಳಿದ್ದೆ, ಈ ವರ್ಷ ಸುನಿ ಅವ್ರ ಡೇಟ್ ತಗೊಳಕ್ಕೆ ನಮ್ಮ ಹೀರೋಗಳೆಲ್ಲರೂ ಕಾಯ್ತಾರೆ. ಸಿನಿಮಾದಲ್ಲಿ ನೋಡಿ, ನಾನಂತೂ ನಮ್ಮ ಸುನಿ ಅವರಾಗಿರ್ಬೋದು, ನರಸಿಂಹಣ್ಣ ಅವರಾಗಿರ್ಬೋದು, ಕತೆನೇ ಕೇಳೋದಿಲ್ಲ, ಕಣ್ಣು ಮುಚ್ಕೊಂಡು Cinema ಮಾಡ್ತೀನಿ. ಇನ್ ನಮ್ಮ ಬ್ರದರ್ ಬಗ್ಗೆ ಹೇಳಲೇಬೇಕು. ಈಗ ತಾನೇ ಮದುವೆ ಆಗಿದ್ರ, ಕಂಗ್ರ್ಯಾಚುಲೇಷನ್. ತುಂಬ ಸಪೋರ್ಟಿವ್. ನಾನು ದೊಡ್ಡ ಹೀರೋ ಅದೆಲ್ಲ ಯಾವುದೂ ಒಂದು ಚೂರು ಇಲ್ಲದೆ, ಮೇ ಬಿ ನಾನು ಬೇರೆಯವ್ರ ಸಿನಿಮಾದಲ್ಲಿ ಮಾಡ್ಬೇಕಾದ್ರೆ ನಾನು ಇಷ್ಟು ಕಂಫರ್ಟಬಲ್ ಆಗಿ ಮಾಡ್ತಿರ್ಲಿಲ್ಲ ಅನ್ಸುತ್ತೆ ಸರ್. ನೀವು ತುಂಬಾ ಚೆನ್ನಾಗಿ ನನ್ನನ್ನ ಹೊಸಬ ಏನು ಇದು ಏನೂ ಗೊತ್ತಿಲ್ಲದೆ ತುಂಬಾ ಚೆನ್ನಾಗಿ ನೀವು ನನ್ನ ನಡೆಸ್ಕೊಂಡಿದ್ದು, ನಿಮ್ಮ ಒಂದು ಚೂರು ಆಟಿಟ್ಯೂಡ್ ತೋರಿಸ್ದೆ ನಮ್ಮನ್ನ ನಡೆಸಿದ್ದೆ. ಈ ಮೇ ಬಿ ನಮ್ಮ ಕೆಮಿಸ್ಟ್ರಿಗಳಿಗೆ.
ಸದ್ಯ ನೀವಾದ್ರೂ ಹೇಳಿದ್ರಲ್ಲ ಆಟಿಟ್ಯೂಡ್ ತೋರಿಸ್ದೆ ಅಂತ.
ಇಲ್ಲ, ಇವ್ರ ತಂದೆ ನಮ್ಮ ತಂದೆ ಎಲ್ಲ ನಾವು ಸುಮಾರು ವರ್ಷದ ಹಳೆ ಫ್ರೆಂಡ್ ಅಂತೆ. ನಮ್ಮ ತಂದೆ ಇವ್ರ ತಂದೆ ಎಲ್ಲ ಅದು ಅವಾಗ್ಲೇ ಲಾಸ್ಟ್ ಮೀಟಿಂಗ್ ಅಲ್ಲೇ ಗೊತ್ತಾಗಿದ್ದು. ಸೊ ಅದ್ಯಾವುದೋ ಒಂದು ಬಾಂಧವ್ಯ ಅನ್ಸುತ್ತೆ ನಾವಿಬ್ರು ಸಿನಿಮಾದಲ್ಲಿ ಸಿಗಕ್ಕೆ ಹೆಲ್ಪ್ ಆಗಿದ್ದು. ಮತ್ತೆ ಬಿಚ್ಚುಗತ್ತಿ ಅಂತ ಒಂದು ಹಿಸ್ಟಾರಿಕಲ್ Cinema ಮಾಡಿದ್ದೆ. ಸೊ ಅಷ್ಟು ಮಟ್ಟಕ್ಕೆ Cinema ಏನೋ ಆಗತ್ತೆ ಅನ್ಕೊಂಡಿದ್ದಾಗ ಕೋವಿಡ್ ಅನ್ನೋ ಒಂದು ಪ್ರಾಬ್ಲಮ್ ಇಂದ ಅದು Cinema ಏನೋ ಆಗ್ಲಿಲ್ಲ. ಸೊ ಎಲ್ಲ ಒಂದ್ ಕಡೆ ಲಾಕ್ಡೌನ್ ಆಗ್ಬೇಕಾಗಿತ್ತು. ಸೊ ಅದಾದ್ಮೇಲೆ ಏನ್ ಮಾಡೋದು, what next, ನಾನು ಕಲಾವಿದನಾಗಿ ಪ್ರೂವ್ ಆಗ್ಬೇಕಲ್ಲ. ಸೊ ಅಂತ ಟೈಮಲ್ಲಿ ಬಂದಂತ ಪಾತ್ರಗಳು, ಬೇರೆ ಬೇರೆ ಪಾತ್ರಗಳನ್ನ ಟ್ರೈ ಮಾಡ್ಬೇಕಾಗಿತ್ತು. ಯಾಕಂದ್ರೆ ನಾನು ಒಂದು ಹಿಸ್ಟಾರಿಕಲ್ ಹಿಸ್ಟ್ರಿ ಲುಕ್ ಅಲ್ಲಿ ಬಂದಿದ್ದೆ. ಅದಾದ್ಮೇಲೆ ಒಂದು out and out commercial look ಇದು. ಅದಾದ್ಮೇಲೆ ಒಂದು ಒಬ್ಬ ಕಲಾವಿದಂಗೆ ಇರತ್ತಲ್ಲ, ನಾನು ಬೇರೆ ಬೇರೆ ಪಾತ್ರಗಳನ್ನ ಮಾಡಬೇಕು ಅಂತ. ಸೊ ಅಂತ ಪಾತ್ರಗಳಲ್ಲಿ ಹುಡುಕ್ಬೇಕಾದ್ರೆ ಬಂದಂತ ಒಂದು ರಾಮನ್ ಕ್ಯಾರೆಕ್ಟರು ತುಂಬಾ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಸುನಿ ಅವರೇ, ಈ Cinema 100% ನನಗೆ ನಿಮ್ಗೆ ಒಂದು ಜೀವನ ಕಟ್ಕೊಡತ್ತೆ. ನಮ್ಮ ನರಸಿಂಹಣ್ಣ ತುಂಬಾ ಚೆನ್ನಾಗಾಗತ್ತೆ. ದೇವ್ರ ದಯೆಯಿಂದ ಚೆನ್ನಾಗಾದ್ರೆ ನಮ್ಮೆಲ್ಲರಿಗೂ ಖುಷಿ, ನಮ್ಮ ಇಡೀ Cinema ತಂಡಕ್ಕೆ ಖುಷಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ Trailer ಲಾಂಚ್ ಇವೆಂಟ್ ಆಗಿರ್ಬೋದು, ನಾನು ಅದೇ ಹೇಳೋದಾಗೆ ತುಂಬಾ ಒಂದಷ್ಟು ಕಂಟೆಂಟ್ಗಳಿದೆ. ಆ ಕಂಟೆಂಟ್ಗಳನ್ನೆಲ್ಲ ನೆಕ್ಸ್ಟ್ ಹೇಳ್ತಾ ಹೋಗ್ತೀವಿ. ಇನ್ನೇನು ಸದ್ಯದಲ್ಲೇ Cinema ರಿಲೀಸ್ ಆಗುತ್ತೆ. ಆಮೇಲೆ ಲಾಸ್ಟಲ್ಲಿ ನೋಡಿದಿರ ಅದು ರೆಸ್ಲಿಂಗು. ಆ ರೆಸ್ಲಿಂಗೋಸ್ಕರ ಇಡೀ ಸಿನಿಮಾದಲ್ಲಿ ಯಾವುದೋ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಬರೋದಲ್ಲ, ಫಸ್ಟ್ ಫ್ರೇಮಿಂದ ಲಾಸ್ಟ್ ಕ್ಲೈಮ್ಯಾಕ್ಸ್ವರೆಗೂ ಈ ರೆಸ್ಲಿಂಗ್ ಬರುತ್ತೆ. ತುಂಬಾ ಅದ್ಭುತವಾಗಿ ಫೈಟ್ನ ಮಾಡಿದ್ದಾರೆ Arjun master, different Annie master and Shivu master ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಇದು ಕಮರ್ಷಿಯಲ್ ಫೈಟ್ಗಿಂತ ಈ ರೆಸ್ಲಿಂಗ್ ಫೈಟ್ ಅನ್ನೋದು ಸಖತ್ ಮ್ಯಾನ್ ಹ್ಯಾಂಡ್ಲಿಂಗ್ ಇರುತ್ತೆ. Cinema ಟೆಕ್ನಿಕಲ್ ತೆಗಿಯಕ್ಕಾಗಲ್ಲ, ಇದು ನಾವು ತುಂಬಾನೇ ಪ್ರಾಕ್ಟೀಸ್ ಮಾಡಿ ಮಾಡ್ಬೇಕಾಗತ್ತೆ. ಸೊ ನನಗೆ ಪ್ರಾಕ್ಟೀಸ್ ಕೊಟ್ಟಂತ ಎಲ್ಲ ರೆಸ್ಲರ್ಸು, ನನ್ನ ಜೊತೆ ಸಪೋರ್ಟ್ ಮಾಡಿದಂಥ ಎಲ್ಲ ಫೈಟರ್ಸ್ಗೂ ಇಲ್ಲಿಂದನೇ ಧನ್ಯವಾದ ಹೇಳಕ್ ಕೇಳಿಸ್ತೀನಿ. Thank you, thank you so much.
ಎಲ್ಲರಿಗೂ ನಮಸ್ಕಾರ. ಸೊ ಇದು ನಂದು ಸೆಕೆಂಡ್ ಮೂವಿ. ಸೊ ಇಂಡಸ್ಟ್ರಿಗೆ ನಾನು ತುಂಬಾ ಹೊಸಬ್ಳು. ಫಸ್ಟ್ ಮೂವಿ ಲೈಕ್ ರಿಷಬ್ ಸರ್ ಅವ್ರದ್ದು ಜೊತೆ ಮಾಡಿರೋದು ನಾನು ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಹರಿಕತೆ ಎಲ್ಲ ಗಿರಿಕತೆ ಲೈಕ್ ನಂದು ಬ್ಯೂಟಿಫುಲ್ ಜರ್ನಿ ಆಗಿತ್ತು. ಸೊ ಸೆಕೆಂಡ್ ಮೂವಿ ಬಂದಾಗ ನಮ್ಮ ಸುನಿಲ್ ಸರ್ ಸ್ಟೋರಿ ಎಲ್ಲ ನರೇಟ್ ಮಾಡಿದಾಗ ಲೈಕ್ ಅಷ್ಟೇನು ನನಗೆ ಗೊತ್ತಿತ್ತಿಲ್ಲ, ಲೈಕ್ ಬಟ್ ಸ್ಟೋರಿ ಮೇಲೆ ಫುಲ್ I was Fida on the story. ಮತ್ತೆ ಜರ್ನಿ ಸ್ಟಾರ್ಟ್ ಆಯಿತು. ಜರ್ನಿ ಎಂಡಿಂಗ್ ಟೈಮಲ್ಲಿ ಸ್ವಲ್ಪ ಬೇಜಾರಾಗೋಕ್ಕೂ ಸ್ಟಾರ್ಟ್ ಆಯಿತು, because it was one of the best experience ಅಂತ ಹೇಳ್ಬೋದು. ಸೊ ನನಗೆ ಪ್ರೊಡಕ್ಷನ್ ಹೌಸಿಂದ ಇಟ್ಬಿಟ್ಟು ಎಲ್ಲರೂ ಅಷ್ಟೇ ತುಂಬಾ ಕಂಫರ್ಟ್ ಕೊಟ್ಟಿದ್ದಾರೆ. ಎಂಟೈರ್ ಟೀಮ್ ನನಗೆ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಸೊ ನನಗೆ ಲೈಕ್ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಬೇಕು ಅಂತ ಕೇಳ್ಕೊಳ್ತೀನಿ. ಪ್ಲಸ್ ಈ ಟೀಸರ್ ನೋಡಿಬಿಟ್ಟು ತುಂಬಾ ಖುಷಿ ಆಗ್ತಾ ಇದೆ, ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಸೊ ನಮ್ಮ ಡೈರೆಕ್ಟರ್ ಅಂತೂ ಆಲ್ರೆಡಿ ನನ್ನ ಫೇವ್ರೆಟ್ ಡೈರೆಕ್ಟರ್ ಆಗಿಬಿಟ್ಟಿದ್ದಾರೆ, because ಸ್ಟಾರ್ಟಿಂಗಿಂದನೇ ಅಷ್ಟೇ ತುಂಬ ಕಂಫರ್ಟೇಬಲ್ ಅವ್ರ ಜೊತೆ. ನನಗೆ ಭಯ ಆಗ್ತಾ ಇತ್ತು ಹೆಂಗೆ ಲೈಕ್ ಸೆಕೆಂಡ್ ಮೂವಿ ಹೆಂಗೆ ಆಗುತ್ತೋ ಅಂತ. ಸೊ ಇದು ಬೆಸ್ಟ್ ಮೆಮೊರಿ ಅಂತ ಹೇಳ್ಬೋದು. So I'll be very happy ನನಗೆ ಈ ಥರ ಟೀಮ್ ಬರ್ತಾ ಇದ್ರೆ. So thank you so much, entire team.